ಬೇಟ ಬಾಲಕುಂದಾ ಮುರಾರ್ಜಿ ವಸತಿ ಶಾಲೆಯಲ್ಲಿ ಗಣೇಶ ಮೂರ್ತಿ ಪ್ರತಿಷ್ಠಾಪನೆ. ಭಕ್ತಿ ಗೀತೆಗಳಿಗೆ ಹೆಜ್ಜೆ ಹಾಕಿದ್ದ ವಿದ್ಯಾರ್ಥಿಗಳು. ಗಣೇಶ ವಿಗ್ರಹಕ್ಕೆ ಅದ್ದೂರಿ ಸ್ವಾಗತ. ಸಮೀಪದ ಬೇಟ ಬಾಲಕುಂದಾ ಗ್ರಾಮದ ಮುರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಶನಿವಾರ ವಿದ್ಯಾರ್ಥಿಗಳು ಗಣೇಶ ಮೂರ್ತಿ ಪ್ರತಿಷ್ಠಾಪಿಸಿ ಭಕ್ತಿ ಗೀತೆಗಳಿಗೆ ಹೆಜ್ಜೆ ಹಾಕಿದ್ದರು. ವಿವಿಧ ತರಗತಿಯ ವಿದ್ಯಾರ್ಥಿಗಳಿಂದ ಭಕ್ತಿಗೀತೆ, ವಚನ ಗಾಯನ, ರೂಪಕ ಹಾಗೂ ಸಾಮಾಜಿಕ ನಾಟಕಗಳ ಕಿರು ಚಿತ್ರಗಳನ್ನು ಪ್ರದರ್ಶನ ಮಾಡುತ್ತಿರುವುದು ಕಂಡುಬಂತು. ಶಾಲೆಯ ಮುಖ್ಯ ದ್ವಾರದಿಂದ ಗಣೇಶ ಮೂರ್ತಿ ಪ್ರತಿಷ್ಠಾಪನೆ ಮಾಡುವ ಸ್ಥಳದವರೆಗೆ ವಿದ್ಯಾರ್ಥಿ, ವಿದ್ಯಾರ್ಥಿನಿಯರು ಜೈ ಘೋಷದೊಂದಿಗೆ ಮೆರವಣಿಗಳ ಮೂಲಕ ಭಕ್ತಿ ಗೀತೆಗಳಿಗೆ ಹೆಜ್ಜೆ ಹಾಕುತ್ತಾ ಗಣೇಶ ಮೂರ್ತಿಯನ್ನು ಬರಮಾಡಿಕೊಂಡರು. ಪ್ರಾಂಶುಪಾಲ ಸಂಜಯ ರೋಹಿಲೆ, ನಿಲಯ ಪಾಲಕ ಬಸಪ್ಪ ಕಾಂಬಳೆ, ಸಹ ಶಿಕ್ಷಕಿ ಸುಜಾತಾ ರಾಮಪೂರೆ, ಪ್ರಮುಖರಾದ ಶರಣಬಸವ ಪೋಸ್ತೆ, ಮುಖ್ಯ ಅಡಿಗೆ ಸೇವಕ ಶಿವಾನಂದ ಕಮಲಾಪುರೆ, ಮಹಾಂತಪ್ಪ ಪಾಟೀಲ, ಅಮುಲ ಮಂಠಾಳೆ, ದಿಗಂಬರ್ ಬೊಕ್ಕೆ, ಸವಿತಾ ಕಾಂಗೆ, ಶಾಂತಾಬಾಯಿ, ಶಾಲು, ಜೈ ಶ್ರೀ ಸೇರಿದಂತೆ ಸಿಬ್ಬಂದಿ ವರ್ಗದವರು, ವಿದ್ಯಾರ್ಥಿ, ವಿದ್ಯಾರ್ಥಿನಿಯರು ಹಾಜರಿದ್ದರು.